ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ.
ಕಾನೂನು ಕಾನೂನಂತೆ ಕಾನೂನು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹೋರಾಟ ಹೊಸದಲ್ಲ, ಯುದ್ಧ ಹೊಸದಲ್ಲ. ನೀವು ಚರಿತ್ರೆ ಎಲ್ಲ ತೆಗೆದು ನೋಡಿ, ಹುಟ್ಟುವಾಗಲೇ ಕಾಡು ಮೇಡುಗಳಲ್ಲಿ ಸಾವುಗಳಿಗೆ ಅರ್ಜಿ ಹಾಕೊಂಡು ಹುಟ್ಟಿದಂತ ಸಮುದಾಯ ಇದು. ನೀವು ನೋಡಿ, ಪೌರಾಣಿಕ ಕಾಲದಲ್ಲಿ ಅವತ್ತಿನ ತರ ಇವತ್ತಿನ ಸಾಮಾಜಿಕ ಕಾಲದಲ್ಲಿ, ಭಕ್ತಿ ಪ್ರಧಾನ ಕಾಲದಲ್ಲಿ, ಯಾವ ಕಾಲಘಟ್ಟದಲ್ಲಿ ಈ ಜನ ಸಮುದಾಯ ಇದು ಈ ಸಮಾಜಕ್ಕೆ ತ್ಯಾಗ ಬಲಿದಾನವಾಗಿಲ್ಲ. ನಿಮ್ಗಿದು ಮನಸ್ಸು ಕರಗಲಿಲ್ವಾ? ಹಾಗಾಗಿ ನೀವೇನಾದ್ರೂ ಇದೇ ಹಠಮಾರಿತನವನ್ನು ಮಾಡಿದ್ರೆ, ಇದೇ ಹಠಮಾರಿತನವನ್ನು ಮುಂದುವರಿಸಿದ್ರೆ, ಇದೊಂದು ಮುಕ್ತ ಸಮಾಜ, ಇದನ್ನ ದಿಕ್ ತಪ್ಪಿಸಬಹುದು. ಕೇಂದ್ರದ ಮೇಲೆ ಅಲ್ಲಿ ಬೆರಳನ್ನು ತೋರಿಸಿ ನಾವು ರೂಢಿಸ್ಕೋಬಹುದು. ಕೇಂದ್ರದ ಮೇಲೆ ಒತ್ತಡವನ್ನು ಹಾಕಿ ಹಣಬಲ, ತೋಳ್ಬಲ, ರಾಜಕೀಯ ಬಲ ಎಲ್ಲವನ್ನು ತೋರಿಸಿ ನಾವು ಇಲ್ಲಿ ಕೇಂದ್ರದ ಒತ್ತಾಯವನ್ನು ಹಾಕಿ ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಹುದು ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಇಲ್ಲಿಗೆ ಬಿಟ್ಬಿಟ್ರೆ ವಾಲ್ಮೀಕಿ ಸಮಾಜ ಬಹಳ ಹಿಂದಿನಂತೆ ಇಲ್ಲ. ಈಗಾಗಲೇ ಶಿಕ್ಷಿತ ಸಮಾಜವಾಗಿದೆ, ಬುದ್ಧಿವಂತ ಸಮಾಜವಾಗಿದೆ, ದೂರದೃಷ್ಟಿಯ ಆಲೋಚನೆಯು ಸಹ ನಮ್ಮ ಸಮಾಜದಲ್ಲಿದೆ. ಹಾಗಾಗಿ ನಾವು ಗಟ್ಟಿಯಾದ ಹೋರಾಟವನ್ನು ಮಾಡಿ ನಿಮ್ಗೆ ಅವಮಾನ ಮಾಡಿ ತನ್ನ ಸುದೀರ್ಘ 75 ವರ್ಷಗಳ ಪ್ರಾಮಾಣಿಕ ರಾಜಕಾರಣಕ್ಕೆ ಕಪ್ಚಿಕ್ಕೆಯನ್ನು ದಯಮಾಡಿ ಇಟ್ಕೊಳಕ್ ಹೋಗ್ಬೇಡ್ರಿ. ಈ ಕಪ್ಚಿಕ್ಕೆನಲ್ಲೇ ನೀವು ಅಂತ್ಯ ಆಗ್ತೀರಾ. ಇಷ್ಟು ವರ್ಷ ನೀವು ಮಾಡಿದಂತ ರಾಜಕೀಯ ಪ್ರಾತಿನಿಧ್ಯ, ರಾಜಕೀಯ ಪ್ರಾಮಾಣಿಕತೆ ಎಲ್ಲವೂ ಸಹ ಕಾಲಗರ್ಭದಲ್ಲಿ ಮುಚ್ಚಿ ಹೋಗ್ತದೆ. ಹಾಗಾಗಿ ನೀವು ಈ ಕೇಂದ್ರಕ್ಕೆ ಕಳಿಸುವಂತ ವರದಿಯನ್ನ ಈಗಾಗಲೇ 3 ಸಾರಿ ತಿರಸ್ಕೃತವಾಗಿರೋದ್ರಿಂದ ಅದರಲ್ಲಿ ಮತ್ತೆ ಸುಳ್ಳು ಪಳ್ಳು ಎಲ್ಲವನ್ನು ಸೇರಿಸಿ ಇದಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಅವಕಾಶ ಇದೆ ಅಂತಂದೇಳಿ ಅದರ ಸುಳ್ಳು ಪಳ್ಳು ಸೇರಿಸಿ ಒತ್ತಡವನ್ನು ಹಾಕಿ ನೀವು ಕೇಂದ್ರಕ್ಕೆ ಕಳಿಸುವಂತ ಒಂದು ದುಸ್ಸಾಹಸಕ್ಕೆ ನೀವು ದಯಮಾಡಿ ಕೈ ಹಾಕ್ಬೇಡ್ರಿ. ನೀವು ಒಂದ್ ವೇಳೆ ನೀವು ಅಂತ ಈ ವರದಿಯನ್ನು ನೀವು ಕೇಂದ್ರಕ್ಕೆ ಕಳಿಸಿದ್ರೆ ನಿಮಗೆ ಗೊತ್ತಿದೆ, 2019ರಲ್ಲಿ ವಿಧಾನಸೌಧದ 3 ಗೇಟುಗಳನ್ನು ನಾವು ಬಂದ್ ಮಾಡಿ ಲಕ್ಷೋಪಲಕ್ಷ ಜನ ನಿಂತಿದ್ವಿ. ನಮ್ಮ ಮಾನ ಪ್ರಾಣವನ್ನು ಸಹ ಈ ಜನಸಮುದಾಯದ ಏಳಿಗೆಗೋಸ್ಕರ ತ್ಯಾಗಕ್ಕೆ ಸಿದ್ಧವಾಗಿ ವಿಧಾನಸೌಧದ 3 ಗೇಟ್ಗಳನ್ನು ಸಹ ನಾವು ಬಂದ್ ಮಾಡಿ ಮತ್ತೊಮ್ಮೆ ಅಂತಹ ಅಜಾಗರೂಕತೆ ಈ ರಾಜ್ಯದಲ್ಲಿ ಸೃಷ್ಟಿ ಮಾಡಬಾರ್ದು. ಅನಿವಾರ್ಯ ಇಷ್ಟೇ, ಪರಿಶಿಷ್ಟ ಪಂಗಡದಲ್ಲಿ ಸರಿಸುಮಾರು 50 ಜಾತಿಗಳು ಬರ್ತವೆ.
ಈ 50 ಜಾತಿಯಲ್ಲಿ ವಾಲ್ಮೀಕಿ ಸಮುದಾಯ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇದೆ. ಅದನ್ನು ಮೀರಿ ಇನ್ನು ಬರುವಂತ 49 ಜಾತಿಗಳಲ್ಲಿ ಇನ್ನು ಮುಖ್ಯವಾಹಿನಿಗೆ ಬರಲಿಲ್ಲ, ಇನ್ನು ಅವ್ರು ಯಾರು ಬಟ್ಟೆ ನೋಡ್ಲಿಲ್ಲ, ಇನ್ಯಾರು ಚಪ್ಪಲಿಯನ್ನು ನೋಡ್ಲಿಲ್ಲ, ಈ ಸಮಾಜವೇ ಗೊತ್ತಿಲ್ಲ, ಈ ನಾಗರಿಕ ಸಮಾಜ ಹೆಂಗಿದೆ ಅಂತ ನೋಡ್ಲಿಲ್ಲ, ಇಲ್ಲೊಂದು ಕಾನೂನು ವ್ಯವಸ್ಥೆ ಇದೆ, ನಮ್ಮ ರಕ್ಷಣೆಗಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ತಿಳ್ಕೊಳ್ಳಿಲ್ಲ. ಅಂತ ಒಂದು ಅಲೆಮಾರಿ ಬುಡಕಟ್ಟು ಸೂಕ್ಷ್ಮ ಅತಿ ಸೂಕ್ಷ್ಮ ಜನ ಸಮುದಾಯದ ಅತ್ಯಂತ 10-15 ಸಾವಿರ ಜನ ಇರುವಂತ ಅತ್ಯಂತ ಸಣ್ಣ ಸಣ್ಣ ಸಮುದಾಯ ಇರುವಂತ ಪರಿಶಿಷ್ಟ ಪಂಗಡ. ಈ ಪರಿಶಿಷ್ಟ ಪಂಗಡದಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದು 75 ವರ್ಷ ದಾಟಿದ್ರು ಸಹ ಇವತ್ತು ಸಹ ಈ ಆಳುವಂತ ಎಲ್ಲಾ ಸರ್ಕಾರಗಳು ಸೇರಿ 10% ಜನಸಂಖ್ಯೆಗಳಿಗೆ ನ್ಯಾಯನ ದೊರಕಿಸ್ಕೊಡ್ಲಿಕ್ಕಾಗ್ಲಿಲ್ಲ, ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಲಿಕ್ಕಾಗ್ಲಿಲ್ಲ, ಯೋಜನೆಗಳನ್ನು ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಈ ಜನಸಮುದಾಯದ ಒಂದು ನಾಟಕಿ ಪ್ರಾರಂಭ ಆಗ್ತದೆ. ಎಲ್ಲ ಒಂದು ಅಹಿಂದ ಸಮುದಾಯಗಳ ಒಕ್ಕೂಟ ಅಂತಂದೇಳಿ ನಮ್ಮನ್ನೆಲ್ಲರನ್ನು ಪ್ರತಿನಿಧಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜಕೀಯ ಶಕ್ತಿಯನ್ನ ಪಡೀತಾರೆ. ರಾಜಕೀಯ ಶಕ್ತಿಯನ್ನ ಪಡೆದು ಸತತ 2 ಬಾರಿ ಮುಖ್ಯಮಂತ್ರಿಗಳು ಆಗ್ತಾರೆ. 2 ಬಾರಿ ಮುಖ್ಯಮಂತ್ರಿಗಳಾದಂತವರು ಈ ಜನ ಸಮುದಾಯದ ರಕ್ಷಣೆ ಮಾಡದ ಬದಲಾಗಿ ಸ್ವಜನ ಪಕ್ಷಪಾತಿಗಳಾಗಿ ಇವತ್ತು ಬದಲಾಗಿದ್ದಾರೆ. ಇಡೀ ಎಲ್ಲ ನಾಗರಿಕ ಸಮುದಾಯಗಳು ಮಾತಾಡಿದ್ದಾವೆ, ಜನಪ್ರತಿನಿಧಿ ಬೇರೆ ಬೇರೆ ಪಕ್ಷದ ಜನಪ್ರತಿನಿಧಿಗಳು ಮಾತಾಡಿದ್ದಾವೆ, ವಿರೋಧ ಪಕ್ಷದ ಮಾತಾಡಿದ್ದಾವೆ, ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿದ್ದಾರೆ, ಮಾಧ್ಯಮಗಳು ಮಾತಾಡಿದ್ದಾರೆ. ಆದ್ರೂ ಸಹ ಸಿದ್ದರಾಮಯ್ಯವರ ಪೂರ್ವಗ್ರಹ ಪೀಡಿತ ಸ್ವಜನ ಪಕ್ಷಪಾತದಿಂದ ಅವರು ಹೊರಗಡೆ ಬರ್ತಾ ಇಲ್ಲ. ಅವ್ರು ಹೇಳುವಂತದ್ದು ಕುರುಬ ಸಮುದಾಯವನ್ನ ಸೆಂಟ್ರಲ್ಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ, ಸೆಂಟ್ರಲ್ ಅವರು ಮಾಡೋದು, ರಾಜ್ಯ ಸರ್ಕಾರ ಎಲ್ಲ ಮಾಡೋದು ಅಂತಂದ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ನಾವು ಮಾಡ್ತಾ ಇಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಕಳಿಸಿತ್ತು, ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಅನ್ನು ಕೊಡ್ತಾ ಇದೀವಿ ಅಂತಂದೇಳಿ ಮತ್ತೊಂದು ಸುಳ್ಳನ್ನು ಹೇಳ್ತಾರೆ. ಇವರೇನೆ ಸಹ ಒಂದು ರೆಡಿಮೇಡ್ ಪ್ರತಿನಿಧಿಗಳನ್ನ ತಯಾರು ಮಾಡಿ ತನ್ನ ಹೈಕಮಾಂಡ್ ಪ್ರಾಬಲ್ಯವನ್ನ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಸಮುದಾಯ ಜನಪ್ರತಿನಿಧಿಗಳ ಮೇಲೆ ಹೈಕಮಾಂಡ್ ಪವರ್ ಅನ್ನ ತೋರಿಸಿ ಬಾಯನ್ನು ಮುಚ್ಚಿಸಿ ಅವ್ರು ಹೇಳುವಂತದ್ದು ನಿಮ್ಮ ಪಾಲನ್ನ ಏನಾದ್ರು ತಂದು ಪರಿಶಿಷ್ಟ ಪಂಗಡಕ್ಕೆ ಅಲಯನ್ಸ್ ಆದ್ರೆ ಅಥವಾ ಒಗ್ಗೂಡಿಸಿದ್ರೆ ನಮ್ದೇ ಚಕಾರಿಲ್ಲ ಅಂತ ಅಂತಾರೆ. ಸನ್ಮಾನ್ಯ ಸಿದ್ದರಾಮಯ್ಯರೇ, ಸಾಮಾಜಿಕ ನ್ಯಾಯವನ್ನ ಮಾತಾಡಂತವ್ರು ನೀವು, ಸಂವಿಧಾನವನ್ನು ಪ್ರತಿನಿಧಿಸಿ ಮಾತಾಡಂತವ್ರು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೀವಿ ಅಂತಂದೇಳಿ ಮಾತಾಡೋರು, ಸಂವಿಧಾನದ ಆಶಯಗಳನ್ನ ಉಸಿರು ಅಂತಂದೇಳಿ ಮಾತಾಡೋರು, ಪ್ರತಿ ಸಂದರ್ಭದಲ್ಲೂ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಮುಂದಿಟ್ಕೊಂಡು ಮಾತಾಡಂತವ್ರು. ನಿಮ್ಗೆ ಕನಿಷ್ಠ ಅರ್ಥವಾಗಲ್ವಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಬೇರೆ ಬೇರೆ ಸಮುದಾಯಗಳನ್ನ ಸೇರಿಸಲಿಕ್ಕೆ ಇರುವಂತ ಮಾನದಂಡ ಈ ಸಂವಿಧಾನದ ಆಶಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹಿಂದುಳಿದಂತವ್ರಿಗೆ OBC ಮುಖಾಂತರ ಕೊಡುವಂತ ಸಾಮಾಜಿಕ ನ್ಯಾಯದ ವ್ಯತ್ಯಾಸಗಳು ನಿಮಗೆ ಗೊತ್ತಿಲ್ವಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುವಂತ ಮಾನದಂಡಗಳೇ ಬೇರೆ, ಹಿಂದುಳಿದವರಿಗೆ ಕೊಡುವಂತ ನ್ಯಾಯಗಳೇ ಬೇರೆ. ಕುರುಬ ಸಮುದಾಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರುವಂತ ಮಾನದಂಡ ಏನಿದೆ? ಅವರು ಕಾಡು ಮೇಡುಗಳಲ್ಲಿದ್ರ, ಬೇಟೆಗಳನ್ನ ಆಡಿದ್ರ, ಅಥವಾ ಬೇರೆ ಏನಾದ್ರು ಊರು ಕೆರೆ ಕಾಯ್ದು ತೋಟಿ ಆಗಿ ಬಿಟ್ಟಿ ಚಾಕ್ರಿಗಳನ್ನ ಮಾಡಿದ್ರ? ನೆಲ ಜಲಕ್ಕೆ ಹೋರಾಟಗಳನ್ನ ಮಾಡಿ ಪ್ರಾಣಗಳನ್ನ ಕೊಟ್ಟಿದ್ರ? ಯಾವ್ದಿದೆ ಇವ್ರಿಗೆ ಅಂತ ಪೌರಾಣಿಕ ಚರಿತ್ರೆ ಇದೆಯಾ? ಓಲಿ ಕೆರೆಯಲ್ಲಿ ಎರಡು ಎಂಡ್ರಕಾಯಿ ಹಿಡ್ಕೊಂಡು ಸುಟ್ಕೊಂಡು ತಿಂದಿದ್ರ ಯಾವತ್ತನ? ಯಾವ್ದನ್ನ ಮರದಲ್ಲಿರೋದು ಒಂದು ಅಕ್ಕಿ ಪಿಳ್ಳೆ ಹಿಡ್ಕೊಂಡು ಯಾವತ್ತನ ಸುಟ್ಕೊಂಡು ತಿಂದಿದ್ರ ನೀವು? ಇದು ಯಾವ್ದು ಇಲ್ಲದೆ ಇರೋದು ನೀವು ತಂದ್ಬಿಟ್ಟು ಪರಿಶಿಷ್ಟ ಪಂಗಡಕ್ಕೆ ನೀವು ಸೇರ್ಪಡೆ ಮಾಡ್ತೀರಾ ಅಂತ ಹೇಳ್ತೀರಲ್ಲ, ನಿಮ್ಗೊಂದು ಸಾಮಾಜಿಕ ಜವಾಬ್ದಾರಿ ಇದೆಯಾ?